ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀನಿ. ಒಂದು ವಾರದ ಹಿಂದೆ ಒಂದು ದಿನದ ಮಟ್ಟಿಗೆ ಏನೋ ಕೆಲಸದ ಮೇಲೆ ಬೆಂಗಳೂರಿಗೆ ಹೋಗಿದ್ದೆ. ಅಲ್ಲಿ ವಿಡಿಯೋ ಮಾಡಿದ್ದು ನಿಮಗೆ ತೋರಿಸೋಣ, ಅಪ್ಲೋಡ್ ಮಾಡೋಣ ಅಂತಂದರೆ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ ನನಗೆ. ಹಾಗಾಗಿ ಒಂದು ವಾರದ ಹಿಂದೆ ಮಾಡಿದ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಎಲ್ಲಿ ನೋಡಿದ್ರೂ ಮನೆಗಳು, ಎಲ್ಲಿ ನೋಡಿದ್ರೂ ಜನಗಳು. ಅಬ್ಬಬ್ಬ, ಎಲ್ಲೇ ಇದು ಎಲ್ಲಿಂದ ಬಂದರು ಇಷ್ಟು ಜನ ಅಂತ ಅನಿಸುತ್ತೆ. ಬದುಕು ಕಟ್ಕೊಳ್ಳೋಕೆ ಅಂತ ಕೆಲಸ ಹುಡ್ಕೊಂಡು ಇಡೀ ಇಂಡಿಯಾದ ಮೂಲ ಮೂಲೆಯಿಂದನೂ ಇಲ್ಲಿ ಜನ ಬಂದು ಸೇರ್ಕೊಂಬಿಟ್ಟಿದ್ದಾರೆ ಅನಿಸುತ್ತೆ. ಹಾಗಾಗಿ ಎಲ್ಲಿ ನೋಡಿದ್ರೂ ಅಪಾರ್ಟ್ಮೆಂಟ್ಗಳು ಅಪಾರ್ಟ್ಮೆಂಟ್ಗಳು. ಒಂದೊಂದು ಅಪಾರ್ಟ್ಮೆಂಟ್ಗಳಲ್ಲೂ ಐದು, ಹತ್ತು, ಹದಿನೈದು ಫ್ಲೋರ್ಗಳು. ಆ ಫ್ಲೋರ್ಗಳಲ್ಲಿ ನೂರಾರು ಮನೆಗಳು. ಅಲ್ಲಿ ಬೇರೆ ಬೇರೆ ಜಾತಿ ಧರ್ಮದವರು, ಬೇರೆ ಬೇರೆ ರಾಜ್ಯಗಳಿಂದ ಬಂದಿರುವಂಥ, ಬೇರೆ ಬೇರೆ ಭಾಷೆಗಳನ್ನು ಮಾತಾಡುವಂಥ ಸಾವಿರಾರು ಜನರು. ಹಾಗಿದ್ದರೂ ಅಲ್ಲಿ ಅಕ್ಕಪಕ್ಕ ಅದು ಯಾರಿದ್ದಾರೆ ಅಂತಲೂ ಗೊತ್ತಾಗಲ್ಲ, ಪಕ್ಕದ ಮನೆಯವ್ರು ಯಾರು ಅಂತ ಗೊತ್ತಾಗಲ್ಲ. ಎಲ್ಲರಿಗೂ ಧಾವಂತ ಧಾವಂತ. ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗಬೇಕು, ಮನೆ ಕೆಲಸ ಬೇಗ ಬೇಗ ಮುಗಿಸ್ಬೇಕು, ಏನೋ ಒಂಚೂರು ಮಾಡ್ಕೊಂಡು ಬಾಯಿಗೆ ಹಾಕ್ಕೋಬೇಕು, ಡಬ್ಬಿಗೆ ಹಾಕ್ಕೋಬೇಕು, ಹೊರಡ್ತಾ ಇರಬೇಕು ಕೆಲಸಕ್ಕೆ. ಹೀಗೆ ಆ ಮನೆಗಳಲ್ಲೆಲ್ಲರೂ ಎಲ್ಲರೂ ಬ್ಯುಸಿ. ಇನ್ನು ನಮ್ಮ ಹಾಗೆ ವಯಸ್ಸಾದವರಿದ್ದರೆ ಬೆಳಗ್ಗೆ ಎಲ್ಲ ಊಟ ಗೀಟ ಮಾಡ್ಕೊಂಡು ಟಿ ವಿ ನೋಡಿಕೊಂಡು ಸಂಜೆಗೆ ಎಲ್ಲ ಒಂದು ಕಡೆ ಕೆಳಗಡೆ ಸೇರ್ತಾರೆ. ಪೇಟೆಗಳಲ್ಲಿ ಬಿಟ್ಟರೆ ಇನ್ನು ರೆಸಿಡೆನ್ಷಿಯಲ್ ಏರಿಯಾಗಳಲ್ಲೆಲ್ಲ ಸಾಮಾನ್ಯವಾಗಿ ಮಧ್ಯಾಹ್ನ ಎಲ್ಲ ಹೀಗೇ ಇರುತ್ತೆ, ಖಾಲಿ ಖಾಲಿ. ಆಮೇಲೆ ಮಕ್ಕಳು ಬಂದ್ರೂ ಅಷ್ಟೇ, ಏನೋ ಅಬ್ಬಬ್ಬ ಅಂದರೆ ಸೈಕಲ್ ಆಡ್ತಾರೆ ಅಷ್ಟೇ ಅವರ ಆಟ. ಆಮೇಲೆ ಒಳಗಡೆ ಸೇರ್ಕೊಳ್ತಾರೆ, ಓದೋದು ಬರೆಯೋದು ಮಾಮೂಲಿ ಇದ್ದೇ ಇರುತ್ತೆ. ನೋಡಿ, ಇಲ್ಲಿ ಯಾರೋ ಗಿಡಗಳ ಪ್ರಿಯರು ಟೆರೇಸ್ ಮೇಲೆ ಪಾಟ್ಗಳಿಟ್ಟು ಎಷ್ಟು ಚೆನ್ನಾಗಿ ಗಿಡಗಳನ್ನು ಬೆಳೆಸಿದ್ದಾರೆ, ನೋಡೋಕೆ ಎಷ್ಟು ಚೆನ್ನಾಗಿದೆ. ಒಂದು ಅಪಾರ್ಟ್ಮೆಂಟ್ನಲ್ಲಿ ಒಂದು ಲೈನ್ನಲ್ಲಿ ಒಂದು ಹತ್ತು ಮನೆ ಇದೆ ಅಂತ ಅಂದರೆ ಅದರಲ್ಲಿ ಹತ್ತು ಜಾತ್ ಹತ್ತು ಭಾಷೆ ಮಾತಾಡೋರು ಇರ್ತಾರೆ. ಇವ್ರ ಭಾಷೆ ಅವ್ರಿಗೆ ಬರಲ್ಲ, ಅವ್ರ ಭಾಷೆ ಇವ್ರಿಗೆ ಬರಲ್ಲ. ಹಾಗಾಗಿ ಅಲ್ಲಿ ಪಕ್ಕ ಪಕ್ಕ ಮನೆಗಳಿದ್ರೂ ಒಬ್ರಿಗೊಬ್ರು ಪರಿಚಯನೇ ಆಗಿರಲ್ಲ. ನಾನು ಟೆರೇಸ್ ಮೇಲಿಂದ ಈ ವಿಡಿಯೋ ಮಾಡಿಕೊಂಡೆ. ನಾನು ಸಾಮಾನ್ಯವಾಗಿ ಹತ್ತುವಾಗ ಮಾತ್ರ ಲಿಫ್ಟ್ ಉಪಯೋಗಿಸ್ತೀನಿ, ಇಳಿಯುವಾಗ ನಾನು ಯಾವಾಗಲೂ ಮೆಟ್ಲು ಕಡೆಯಿಂದನೇ ಬರೋದು. ಹಾಗಾಗಿ ಮೆಟ್ಲು ಇಳಿದು ಬಂದೆ. ನಮ್ಮ ಸೌತ್ ಇಂಡಿಯಾದವ್ರ ಮನೆಗಳ ಮುಂದೆ, ಅದರಲ್ಲೂ ನಮ್ಮ ಕರ್ನಾಟಕದವ್ರ ಮನೆಗಳ ಮುಂದೆ ಮಾತ್ರ ನಾವು ಹೀಗೆ ರಂಗೋಲಿಗಳನ್ನು ನೋಡೋಕೆ ಸಾಧ್ಯ. ಬೆಂಗಳೂರಿನಲ್ಲೇ ಇದ್ದರೂ, ಎಷ್ಟೇ ಬ್ಯುಸಿ ಇದ್ರೂ ಇನ್ನೂ ನಮ್ಮ ಆಚಾರ ವಿಚಾರ, ನಮ್ಮ ಸಂಸ್ಕೃತಿ ಎಲ್ಲವನ್ನೂ ಉಳಿಸ್ಕೊಂಡು ಬರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಸ್ವಲ್ಪ ಕತ್ತಲೆ ಇರೋದ್ರಿಂದ ರಂಗೋಲಿ ಅಷ್ಟು ಕಾಣ್ತಾ ಇಲ್ಲ. ನೋಡಿ, ಬಾಗಿಲ ಹತ್ರ ದೇವ್ರ ಫೋಟೋ ಇಟ್ಟು ಹೂವೆಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ.
ಸಾಮಾನ್ಯವಾಗಿ ಅಲ್ಲಿ ಬೇರೆ ಭಾಷೆಯವರು ಕೆಲವರು ಪರಿಚಯ ಆಗಿದ್ದಾರಲ್ಲ, ಅವರೆಲ್ಲ ಅವ್ರ ಭಾಷೆಯಲ್ಲಿ ಮಾತಾಡೋಕೆ ಬಂದಾಗ ನಾನು ಹೇಳ್ತೀನಿ, ನಾನು ಕನ್ನಡದಲ್ಲೇ ಮಾತಾಡ್ತೀನಿ ಅವ್ರ ಜೊತೆ. ನೀವು ಕನ್ನಡ ಕಲ್ತ್ಕೊಳ್ಳಿ, ಕನ್ ಇಲ್ಲೇ ಇದ್ದೀರಾ ನೀವು, ಕನ್ನಡ ತುಂಬ ಚೆನ್ನಾಗಿದೆ ಕಲ್ತ್ಕೊಳ್ಳಿ ಅಂತ ಹೇಳ್ತೀನಿ. ಕೆಲವರು ಟ್ರೈ ಮಾಡ್ತಾರೆ ಪಾಪ.
ಕಣ್ಣು ಮುಂಡಿತದ ಇದನ್ನು.
ಬಟ್ಟೆ ಒಣಗಾಕ್ಬಿಟ್ಟು ಮನೆಗೆ ಬಂದಾಗ ಸಂಸ್ಕೃತಿ ಓದ್ಕೋತಾ ಕೂತಿದ್ಲು. ಅವರಮ್ಮ ನನಗೋಸ್ಕರ ಮನೆ ಗೃಹ ಪ್ರವೇಶದ್ದು ವಿಡಿಯೋ ಹಾಕಿದ್ಲು. ತುಂಬ ದಿನ ಆಗಿತ್ತು ನೋಡಿ ಹಾಕಮ್ಮ ಅಂದೆ, ಅದಕ್ಕೆ ವಿಡಿಯೋ ಹಾಕಿದ್ಲು. ಅದು ಒಂಥರ ನೋಡೋಕ್ಕೆ ಖುಷಿ. ಸಾಮಾನ್ಯವಾಗಿ ನಾನು ಈ ಟಿ ವಿ ಸೀರಿಯಲ್ಗಳು, ಈ ಬಿಗ್ ಬಾಸು ಇದೆಲ್ಲ ನೋಡೋ ಅಭ್ಯಾಸ ಇಲ್ಲ ನನಗೆ. ಹಾಗಾಗಿ ನಾನೇನು ಅದೆಲ್ಲ ಏನು ಇಂಟ್ರೆಸ್ಟಾಗಿ ನೋಡಲ್ಲ. ಹಾಗಾಗಿ ನನಗೆ ಈ ಮದುವೆ ವಿಡಿಯೋಗಳು ಮತ್ತು ಈ ಗೃಹ ಪ್ರವೇಶದ ವಿಡಿಯೋಗಳು ಇವೆಲ್ಲ ನೋಡೋಕೆ ತುಂಬ ಇಷ್ಟ ನನಗೆ. ಎಷ್ಟು ಸಲ ಬೇಕಿದ್ದರೂ ನಾನು ಕೂತ್ಕೊಂಡು ನೋಡ್ತೀನಿ. ಹಾಗೆ ನನಗೆ ಮಕ್ಕಳೆಲ್ಲ ತಮಾಷೆ ಮಾಡ್ತಾರೆ ಒಂದೊಂದು ಸಲ, ಅದು ಎಷ್ಟು ಸಲ ಅದು ಅದನ್ನೇ ನೋಡ್ತೀಯ ಅಂತಾರೆ. ಆದರೂ ನನಗೆ ಅದೇ ಇಷ್ಟ. ಇನ್ನು ರಾತ್ರಿಗೆ ಗೋಲ್ಡನ್ ಗಣೇಶ್ದು ಯಾವುದೋ ಒಂದು ಸಿನಿಮಾ ಹಾಕಿದ್ರು, ಚೆನ್ನಾಗಿತ್ತು, ಪರವಾಗಿಲ್ಲ. ನೋಡಿಕೊಂಡು ನಾವು ಮಲ್ಕೊಂಡಾಗ ರಾತ್ರಿ ಹನ್ನೆರಡು ಗಂಟೆ. ಇನ್ನು ಬೆಳಗ್ಗೆ ಎದ್ದು ಆರು ಗಂಟೆಗೆ ಬಸ್ಗೆ ನಾನು ಹೊರಟೆ ನಮ್ಮೂರ ಕಡೆಗೆ. ಮನೆ ಕಡೆ ಬರ್ತಾ ಇದ್ದ ಹಾಗೆ ಮಕ್ಕಳೆಲ್ಲ ಒಣಗಾಕಿದ್ದ ಭತ್ತದ ಮೇಲೆ ಆಟ ಆಡ್ತಾಯಿದ್ರು. ಅದು ಚುಚ್ಚುತ್ತೆ ಅನ್ನೋದು ಅವ್ರಿಗೆ ಇದಿಲ್ಲ, ಅವ್ರುಗಳಿಗೆ ಅದೇ ಒಂದು ಖುಷಿ. ಎಷ್ಟು ಸಂತೋಷವಾಗಿ ಆಟ ಆಡ್ತಾಯಿದ್ದಾರೆ ಮಕ್ಕಳು. ಹೀಗೆ ಆಟ ಆಡ್ತಾಯಿದ್ರೆ ಇನ್ನೊಂದು ಕಡೆ ಇಲ್ಲಿ ಜಯಮ್ಮ ಅವರು ಕಾಳು ಹೊಡಿತಾಯಿದ್ರು. ಅಂದರೆ ತಡ್ನಿ ಕಾಳು ಬೆಳ್ಕೊಳ್ತಾರಲ್ಲ, ಅದು ವರ್ಷಕ್ಕಾಗುವಷ್ಟು ಅವರು ಮನೆಗಿಟ್ಕೊಳ್ತಾರೆ. ಅದರಲ್ಲಿ ವಡೆ ಮಾಡೋಕೆ ಅಂತ ಅವರು ಮನೆಯಲ್ಲೇ ಕಲ್ಲಲ್ಲಿ ಅದನ್ನು ಬೇಳೆ ಮಾಡ್ಕೋತಾರೆ. ಇದನ್ನು ಹೊರಳು ಕಲ್ಲಲ್ಲ, ಬೇರೆ ಏನೋ ಹೇಳ್ತಾರೆ, ನಾನು ಅವ್ರನ್ನ ಕೇಳೋದು ಮರೆತುಬಿಟ್ಟೆ ಇದು ಈ ಕಲ್ಲು ಹೆಸರು. ಇದು ಮೇಲ್ಗಡೆಯಿಂದ ಕಾಳು ಹಾಕ್ಕೊಂಡು ಹೀಗೆ ತಿರುಗಿಕೊಂಡ್ರೆ ಕೆಳಗಡೆಯಿಂದ ಬೇಳೆ ಆಗಿ ಬರುತ್ತೆ ಅದು. ಹಿಂದಿನ ಕಾಲದಲ್ಲೆಲ್ಲ ಇದರಲ್ಲೇ ಅಲ್ವಾ ಮಾಡ್ತಾ ಇದ್ದಿದ್ದು. ಈ ಮಿಲ್ಗಳು ಅಂತ ಬರೋಕ್ಕೆ ಮೊದಲು ಹಿಂದಿನ ಕಾಲದಲ್ಲಿ ಹೀಗೆ ಹೀಗೆ ಮಾಡ್ತಾಯಿದ್ರು ನೋಡಿ. ಹೀಗೆ ಕಾಳು ಮೇಲಿಂದ ಕಾಳು ಹಾಕೋದು, ಕೆಳಗಡೆಯಿಂದ ಅದು ಬೇಳೆ ಆಗಿ ಬರುತ್ತೆ ಈಗ ತಿರುಗಿಸ್ತಾ ಇದ್ದರೆ. ಹೀಗೆ ತಿರುಗಿಸೋದ್ರಲ್ಲೂ ಒಂದು ಟೆಕ್ನಿಕ್ ಇದೆ. ಅದು ಕೆಲವ್ರಿಗೆ ಬರದೇ ಇರೋರು ತಿರುಗಿಸಿದ್ರೆ ಅದು ಬೇಳೆ ಬದಲು ಪುಡಿ ಪುಡಿಯಾಗಿ ಬರುತ್ತೆ. ಹಾಗಾಗಿ ಅದು ಒಂದು ರೀತಿ ತೀರ ತೂಕ ಕೊಡದೇನೆ ಮೆಲ್ಲಗೆ ತಿರುಗಿಸ್ಕೊಳ್ಬೇಕು. ನೋಡಿ, ಇಂಥ ದೃಶ್ಯಗಳೆಲ್ಲ ನಮಗೆ ಹಳ್ಳಿಲಲ್ಲದೆ ಪಟ್ಟಣಗಳಲ್ಲಿ ಸಿಗೋಕ್ಕೆ ಸಾಧ್ಯನಾ ಅಲ್ವಾ? ನೀವೇನಂತೀರಾ? ನಿಮ್ಮ ಅಭಿಪ್ರಾಯ ಅನಿಸಿಕೆಗಳು ಏನೇ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಖಂಡಿತ ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.